ಮಾಲಾಶ್ರೀ ಬೆಳಗುಂದಿ ಅವರು ಭಾವುಕರಾಗ್ತಾರೆ, ಅದಕ್ಕೆ ಕಾರಣವೂ ಸಹ ಇದೆ. ಎಲ್ಲರೂ ಕೂಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡಿದ್ರೆ ಗೊತ್ತಿರುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಕಳಪೆ ಪಟ್ಟವನ್ನು ತೆಗೆದುಕೊಂಡು ಜೈಲೊಳಗಡೆ ಹೋಗ್ತಾರೆ Malu nipanal ಅವರು. ಯಾಕೆಂದರೆ Malu nipanal ಅವರು ಮನೆಯ ಕ್ಯಾಪ್ಟನ್ ಆಗಿರ್ತಾ ಇದ್ದಾರೆ, ಮನೆಯನ್ನು ಚೆನ್ನಾಗಿ ನಿಭಾಯಿಸ್ತಾ ಇಲ್ಲ. ಸೊ ಇದರಿಂದಾಗಿ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಬೇಸರವೂ ಕೂಡ ಇದೆ. ಮನೆಯನ್ನು ಚೆನ್ನಾಗಿ ನಿಭಾಯಿಸ್ತಾ ಇಲ್ಲ Malu nipanal ಅವರು, ಕರೆಕ್ಟಾಗಿ ಆಟವೂ ಸಹ ಆಡ್ತಾ ಇಲ್ಲ, ಮತ್ತು ಡಿಸಿಷನ್ ಕರೆಕ್ಟಾಗಿ ತಿಳಿಸ್ತಾ ಇಲ್ಲ. ಸೊ ಇದೆಲ್ಲವೂ ಕೂಡ ಅವರ ಒಂದು ಡ್ರಾಬ್ಯಾಕ್ ಆಗ್ತಾ ಇದೆ ಅಂತ ಮನೆಯವರು ಕೂಡ ಒಮ್ಮತದಿಂದ ಜೈಲಿಗೆ ಕಳಿಸಿದ್ದಾರೆ, ಕಳಪೆ ಸಹ ಕೊಟ್ಟಿದ್ದಾರೆ. ಹೌದು, ಕಳಪೆ ಪಟ್ಟ ತಗೊಂಡು ಜೈಲಿಗೆ ಹೋಗಾಗಿತ್ತು. ಮಾಳು ನಿಪನಾಳರ ಒಂದು ಸ್ಥಿತಿಯನ್ನು ನೋಡಿ ಮಾಲಾಶ್ರೀ ಬೆಳಗುಂದಿ ಕೂಡ ಮರುಗಿದ್ದಾರೆ, ಭಾವುಕರಾಗಿದೆ. ಯಾಕೆಂದರೆ ತುಂಬಾ ಉತ್ತಮವಾದಂಥ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಂಥವ್ರು ಮತ್ತು ಚೆನ್ನಾಗಿಯೂ ಕೂಡ ಆಡ್ತಾ ಇದ್ರು. ಆದರೆ ಇತ್ತೀಚಿನ ದಿವಸಗಳಲ್ಲಿ ಕಂಪ್ಲೀಟಾಗಿ ಆಟವೂ ಕೂಡ ಕರೆಕ್ಟಾಗಿ ಆಡ್ತಿಲ್ಲ, ಮತ್ತು ನೆಗ್ಲಿಜೆನ್ಸಿ ಮತ್ತು ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. ಮಾಲಾಶ್ರೀ ಅವರು ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ, ಯಾವುದೇ ಭಾಗದವರು, ಮತ್ತು ಅವರು ಕೂಡ ಸಿಂಗರ್, ಒಟ್ಟಿಗೆ ಸಾಕಷ್ಟು ರಸಮಂಜರಿ ಕಾರ್ಯಕ್ರಮಗಳನ್ನು ಸಹ ನೀಡಿದ್ದಾರೆ. ಆದರೆ ಇವತ್ತು Malu nipanal ಅವರು ಇದನ್ನು ಕಳಪೆ ಪಟ್ಟವನ್ನು ತಗೊಂಡು ಜೈಲಿಗೆ ಹೋಗಿದ್ದಾರೆ. ಸೊ ಮಾಲಾಶ್ರೀ ಅವರಿಗೂ ಕೂಡ ಮತ್ತು Balu Belagundi ಅವರು ಕೂಡ ಬೇಸರ ಪಟ್ಕೊಂಡಿದ್ದಾರೆ. ಇನ್ನಷ್ಟು ಚೆನ್ನಾಗಿ ಆಡಲಿ ಮುಂದೆ ಆದರು ಅಂತ ವಿಶ್ವಾಸನ ತಿಳಿಸಿದ್ದಾರೆ.